ವೀಕ್ಷಕರೇ ನಮಸ್ಕಾರ. ಮತ್ತೆ ಬ್ಯಾನ್ ಆಗುತ್ತಾ 2000 ರೂಪಾಯಿ ನೋಟು? ನಿಮ್ಗೆಲ್ಲ ಜ್ಞಾಪಕ ಇರ್ಬೋದು, ಒಂದು ಸಾರಿ ನೋಟ್ ಬ್ಯಾನ್ ಅನ್ನ ಮಾಡಿ ಯಾವ ರೀತಿಯ ಪರಿಸ್ಥಿತಿಯನ್ನ ದೇಶ ಎದುರಿಸ್ತು ಅನ್ನುವಂಥದ್ದು. ಈಗ ಮತ್ತೆ ಅದೇ ವಾತಾವರಣ ಎದುರಾಗುತ್ತಾ ಎಂತ ಸಾಕಷ್ಟು ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಏಪ್ರಿಲ್ 1, 2024ರ ಸೋಮವಾರದಂದು ದೇಶದಾದ್ಯಂತ ತನ್ನ 19 ವಿತರಣಾ ಕಚೇರಿಗಳಲ್ಲಿ 2000 ರೂಪಾಯಿ ನೋಟುಗಳ ವಿನಿಮಯ ಅಥವಾ ಠೇವಣಿ ಸಾಧ್ಯ ಇಲ್ಲ ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂದ್ರೆ RBI ಸ್ಪಷ್ಟಪಡಿಸಿದೆ. ಖಾತೆಗಳ ವಾರ್ಷಿಕ ಮುಚ್ಚುವಿಕೆಗೆ ಸಂಬಂಧಿಸಿದ ಕಾರ್ಯಾಚರಣೆಗಳಿಂದಾಗಿ ಈ ತಾತ್ಕಾಲಿಕ ನಿಲುಗಡೆ ಆಗಿದೆ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ RBI ಕೊಟ್ಟಿದೆ. ಇನ್ನು RBI ಪ್ರಕಟಣೆಯ ಪ್ರಕಾರ ಈ ಸೌಲಭ್ಯವು ಏಪ್ರಿಲ್ 2, 2024ರ ಮಂಗಳವಾರ ಪುನರಾರಂಭಗೊಳ್ಳಲಿದೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ವಾರ್ಷಿಕ ಮುಚ್ಚುವಿಕೆಗೆ ಸಂಬಂಧಿಸಿದ ಕಾರ್ಯಾಚರಣೆಗಳಿಂದಾಗಿ 2000 ರೂಪಾಯಿ ನೋಟುಗಳ ವಿನಿಮಯ ಠೇವಣಿ ಸೌಲಭ್ಯವು ಏಪ್ರಿಲ್ 1, 2024ರ ಸೋಮವಾರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ 19 ವಿತರಣಾ ಕಚೇರಿಗಳಲ್ಲಿ ಲಭ್ಯ ಇರೋದಿಲ್ಲ ಅಂತ RBI ಹೇಳಿದೆ. ನೋಡಿ, ಮೇ 19, 2023ರಂದು ಚಲಾವಣೆಯಿಂದ 2000 ರೂಪಾಯಿ ಮುಖಬೆಲೆಯ ನೋಟುಗಳನ್ನು ಹಿಂತೆಗೆದುಕೊಳ್ಳಲಾಗುವುದು ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅನ್ನ RBI ಘೋಷಣೆ ಮಾಡುತ್ತೆ. ಫೆಬ್ರವರಿ 29ರ ಹೊತ್ತಿಗೆ ಸುಮಾರು 97.62% 2000 ರೂಪಾಯಿ ನೋಟುಗಳ ಬ್ಯಾಂಕಿಂಗ್ ವ್ಯವಸ್ಥೆಗೆ ತೆಗೆದುಕೊಳ್ಳಾಯಿತು ವಾಪಸ್. ಇನ್ನು 8,470 ಕೋಟಿ ಮೌಲ್ಯದ ಹಿಂಪಡೆದ ನೋಟುಗಳು ಮಾತ್ರ ಇನ್ನು ಸಾರ್ವಜನಿಕರ ವಶದಲ್ಲಿದೆ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ RBI ಕೊಟ್ಟಿದೆ. ಈ ನೋಟ್ ಬ್ಯಾನ್ ವಿಚಾರದಲ್ಲಿ ಯಾವ ನಿರ್ಧಾರವನ್ನ ಯಾವ ಸಮಯದಲ್ಲಿ ನರೇಂದ್ರ ಮೋದಿ ಅವರು ತೆಗೆದುಕೊಳ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಸೊ ಇಲ್ಲಿ ಉದ್ದೇಶ ಸ್ಪಷ್ಟ, ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಆಗುತ್ತೆ ಅನ್ನುವಂಥ ವಿಚಾರ ಅಂದ್ರೆ ಡಿಜಿಟಲ್ ಬ್ಯಾಂಕಿಂಗ್ ಅನ್ನ ಎಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಳಕೆ ಮಾಡಲಿ, ಹಾಗೇನೆ ಈ ನೋಟುಗಳ ದಾಖಲಾತಿಗಳು ಇರಬೇಕು, ಕಪ್ಪು ಹಣದ ಸಂಗ್ರಹ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಒಂದಲ್ಲ ಒಂದು ರೀತಿಯಾಗಿ ಈ ರೀತಿಯ ಪ್ಲಾನ್ಗಳನ್ನ ಮಾಡ್ತಾ ಇರ್ತಾರೆ. ಹಾಗೇನೆ RBI ಕೂಡ ಅದಕ್ಕೆ ಸಂಬಂಧಪಟ್ಟಂತ ಆದೇಶವನ್ನ ಹೊರಡಿಸ್ತಾ ಇರುತ್ತೆ. ಸೊ ಫೈನಲ್ ಆಗಿ ಕಾದ್ ನೋಡೋಣ ಈ ವಿಚಾರ ಏನಾಗುತ್ತೆ ಅಂತ. ಇನ್ನು ಈ ಬಗ್ಗೆ ನೀವೇನ್ ಹೇಳ್ತೀರಾ ಕಮೆಂಟ್ ಮೂಲಕ ತಿಳಿಸಿ.